ಖ್ಯಾತ ನಟನಿಗೆ ಲಕ್ವಾ ಹೊಡೆತ. ಹಲವು ಭಾಷೆಗಳಲ್ಲಿ ನಟಿಸಿ ಫೇಮಸ್ ಆಗಿದ್ದಂತಹ ನಟ, ನಟನಿಗೂ ಸೈ ಅಂದ್ರೆ ನಟನಿಗೂ ಸೈ, ಡ್ಯಾನ್ಸಿಗೂ ಸೈ ಆಗಿದ್ರು. ಕನ್ನಡದ ಈ ನಟ ಹಲವು ಭಾಷೆಗಳಲ್ಲಿ ಫೇಮಸ್. ಸಿನಿಮಾ ಶೂಟಿಂಗ್ ವೇಳೆ ನಟನಿಗೆ ಲಕ್ವಾ ಹೊಡೆದಿತ್ತು. ಹಾಗಾದ್ರೆ ಯಾರು ಆ ಫೇಮಸ್ ನಟ ಅಂತೀರಾ? ನಟನಿಗೆ ಸೇರಿದ ಬಿಗ್ ಬ್ರೇಕಿಂಗ್ ನ್ಯೂಸ್ ಹೇಳ್ತೀವಿ ನಿಮ್ಮ ಫ್ರೀಡಂ ಟಿವಿಯಲ್ಲಿ. ಎಸ್, ನಟ ಹಾಗೂ ಡ್ಯಾನ್ಸರ್ ಕೂಡ ಹೌದು, ಅವರಿಗೆ ಲಕ್ವಾ ಹೊಡೆದಿತ್ತು. ಶೂಟಿಂಗ್ ಸಮಯದಲ್ಲಿ ಅವರಿಗೆ ಲಕ್ವಾ ಹೊಡೆದಿತ್ತು. ಹಾಗಾದ್ರೆ ಆ ಫೇಮಸ್ ನಟ ಅಥವಾ ಡ್ಯಾನ್ಸರ್ ಯಾರಾಗಿರ್ಬೋದು? ಆ ಲಕ್ವಾದಿಂದ ಅವರು ಹೇಗೆ ತಪ್ಪಿಸ್ಕೊಂಡ್ರು? ನಟನಿಗೆ ಸೇರಿದಂತಹ ಬಿಗ್ ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನ ನಿಮ್ಮ ಫ್ರೀಡಂ ಟಿವಿಯಲ್ಲಿ ಹೇಳ್ತಾ ಇದ್ದೀನಿ. ಆ ನಟ ಬೇರಾರು ಅಲ್ಲ, ಡ್ಯಾನ್ಸಿಂಗ್ ಸ್ಟಾರ್ ಪ್ರಭುದೇವ್ ಅವರು. ಡ್ಯಾನ್ಸ್ ಲೋಕದ ಮಾಸ್ಟರ್ ಪ್ರಭುದೇವ 2016ರಲ್ಲೇ ಪ್ರಭುದೇವಾಗೆ ಲಕ್ವಾ ಹೊಡೆದಿತ್ತು. ದೇವಿ ಹೆಸರಿನ ಸಿನಿಮಾ ಮಾಡುವಾಗ ಪ್ರಭುದೇವಾಗೆ ಲಕ್ವಾ ಅಟ್ಯಾಕ್. ಆಸ್ಪತ್ರೆಗೆ ದಾಖಲಿಸಿದಾಗ ನಟ ಪ್ರಭುದೇವ್ ತಾತ್ಕಾಲಿಕ ಅಟ್ಯಾಕ್ ಅಂತ ಹೇಳಿ ಡಾಕ್ಟರ್ ಹೇಳಿದ್ರು. ಅನಾರೋಗ್ಯವಾದಾಗ ಗಿವ್ ಅಪ್ ಮಾಡದೆ ಮುಂದುವರೆದಂತಹ ನಟ, ನಿಯಮಿತ ವ್ಯಾಯಾಮದಿಂದ ಆರೋಗ್ಯ ಕಾಪಾಡಿಕೊಂಡಿರುವಂತಹ ನಟ. ಇನ್ನು ಆರೋಗ್ಯವಾದ ಬಳಿಕ ಪ್ರಭುದೇವ್ ಹೇಳಿದ್ದೇನು ಗೊತ್ತಾ? ಫೈಟ್, ಡ್ಯಾನ್ಸ್ ಅಥವಾ ಭಾವನಾತ್ಮಕ ದೃಶ್ಯವಿರಲಿ, ಹೆಚ್ಚಾಗಿ ಮಾಡಬೇಡಿ, ಆರೋಗ್ಯಕ್ಕಿಂತ ಇಲ್ಲಿ ಯಾವುದೂ ಕೂಡ ದೊಡ್ಡದಲ್ಲ ಅಂತ ಹೇಳಿ ನಟ ಹೇಳ್ಕೊಂಡಿದ್ದಾರೆ. ಎಸ್, ಪ್ರಭುದೇವ್ ಅವರಿಗೆ 2016ರಲ್ಲಿ ಲಕ್ವ ಹೊಡೆಯುತ್ತೆ. ದೇವಿ ಎನ್ನುವಂತಹ ಸಿನಿಮಾವನ್ನ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಆ ಒಂದು ಘಟನೆಗೆ ಅವರು ಮಾತನಾಡಿದ್ದಾರೆ. ಫೈಟು, ಡ್ಯಾನ್ಸು ಅಥವಾ ಭಾವನಾತ್ಮಕ ದೃಶ್ಯವಿರಲಿ ಯಾವುದನ್ನು ಕೂಡ ಹೆಚ್ಚಾಗಿ ಮಾಡಬೇಡಿ, ಆರೋಗ್ಯಕ್ಕಿಂತ ಬೇರೆದು ದೊಡ್ಡದು ಯಾವುದೂ ಇಲ್ಲ ಎನ್ನುವಂತಹ ಮಾತನ್ನ ಪ್ರಭುದೇವ್ ಹೇಳ್ಕೊಂಡಿದ್ದಾರೆ.